Audio Jungle.
ರೈತ ಸಮುದಾಯದಲ್ಲಿ ಜನಜನಿತವಾಗಿರುವ ಮಳೆ ಸಂಬಂಧಿತ ಗಾದೆಗಳು. ಅಶ್ವಿನಿ ಮಳೆ ಬಿದ್ದರೆ ಅರಿಶಿಣಕ್ಕೆ ಮೇಲು. ಅಶ್ವಿನಿಯಾದ್ರೆ ಅಶ್ವ ಓಡ್ತಾವ. ಅಶ್ವಿನಿ ಮಳೆ ಅಡಿಕೆ ತೆಂಗಿಗೆ ಕೇಡು. ಭರಣಿ ಮಳೆ ಬಂದರೆ ಧರಣಿಯೆಲ್ಲ ಬೆಳೆ. ಭರಣಿ ಬಂಗಾರದ ಕರಣಿ. ಕೃತಿಕ ಆದ್ರೆ ಹತ್ತಿ ಚಂದ ಬೆಳಿತಾವು. ಕೃತಿಕ ಮಳೆಯಲ್ಲಿ ಕಿರುಬನ ಕೈಲಿ ಹಿಕ್ಕಿಕೊಂಡಂತೆ. ಕೃತಿಕೆ ಬೀಳದಿದ್ರೆ ಬಾಯಿಗೆ ಮೃತ್ತಿಕೆ. ರೋಹಿಣಿ ಆದ್ರ ಓಣಿಯೆಲ್ಲ ಜೋಳ. ರೋಹಿಣಿ ಮಳೆಯಲ್ಲಿ ಬಿತ್ತಿದರೆ ರೋಗರಹಿತ ಬೆಳೆ. ಮೃಗಶಿರದಲ್ಲಿ ಮುರಿದು ನೆಟ್ಟ ಕಾಂಡವೆಲ್ಲ ಚಿಗುರುತ್ತವೆ. ಆರಿದ್ರೆಯಲ್ಲಿ ಆದಷ್ಟು ಬಿತ್ತು, ಆದರೆ ಆರಿದ್ರ, ಆಗದಿದ್ರೆ ದರಿದ್ರ. ಪುಷ್ಯ ಮಳೆಯಲ್ಲಿ ಪುಷ್ಪದಂತ ಬೆಳೆ. ಅಸಲೆ ಮಳೆಗೆ ನೆಲವೆಲ್ಲ ಹಸಲೆ. ಅಸ್ಲಿ ಮಳೆಗೆ ಅಸಲು ಬಡ್ಡಿ ಕೂಡೇ ಬರ್ತಾವ. ಮಗೆ ಮಳೆ ಹುಯ್ದ್ರೆ ಕೇಡಲ್ಲ, ಮನೆ ಮಗ ಉಂಡ್ರೆ ಕೇಡಲ್ಲ. ಮಗೆ ಮಳೆ ಹುಯ್ದ್ರೆ ಮನೆಗಾತ್ರ ತೆನೆ. ಮಗೆ ಮಳೆ ಬಿದ್ದರೆ ಮುಗಿಲೇ ನೀರು ಸುರುವಿದಂಗ. ಹುಬ್ಬ ಮಳೆಯಾದರೆ ಗುಬ್ಬಿಗೆ ನೀರಿಲ್ಲ. ಹುಬ್ಬೆ ಉಬ್ಬುಬ್ಬಿ ಬೀಳುತ್ತೆ, ಹೋದ್ರೆ ಉಬ್ಬಲಾಗಿ ಹೋಗುತ್ತೆ. ಉತ್ತರೆ ಮಳೆ ಬೀಳದಿದ್ರೆ ಎತ್ತವ್ವ ತೊರೆದಂಗ. ಆದ್ರ ಉತ್ತರಿ, ಆಗದಿದ್ರ ಕತ್ತರಿ. ಉತ್ತರಿ ಮಳೆ ಬಂದ್ರ ಕೂತಲ್ಲಿ ಕೂಳು. ಆದ್ರೆ ಹಸ್ತ, ಇಲ್ಲದಿದ್ರೆ ರೈತ ಹಲ್ಲುಕಿಸ್ತ. ವಿಶಾಖ ಹಿಡಿದರೆ ಪಿಶಾಚಿ ಹಿಡಿದಂತೆ.